ಕುಂದ್ರಸ್ಲಾ ಕಟ್ಸು.
ಅಣ್ಣ, ಯಾರು ಬಂದ್ ಮಾಡಿದ್ದು? ನೀನ್ ಅಣ್ಣ? ಅಣ್ಣ, ಈ ಊರಾಗ ಕುಡ್ಕುರಿ ಕಿಮ್ಮತ್ ಐತಿಲ್ರಣ್ಣ? ಐತ್ರಣ್ಣ. ಯಾಕಂದ್ರ ಈ ದೇಶ ನಿಂತಿದ್ದ ನಮ್ಮಂತ ಕುಡ್ಕುರ್ ಮೇಲೆ.
ಆದ್ರೆ ನಮ್ ಕುಡುಕರು ಕುಡಿದು ಬೀಳುದು ಚರಂಡಿ ತೆಳಗೆ.
ನೀ ಹೋಗಿ ಸುಮ್ ಕುಂದ್ರ ಒಳಗ. ಅಣ್ಣ, ಯಾದಿ ಮೇಲೆ ಶಾದಿ, ಸೈಕಲ್ ಮೇಲೆ ಗಾದಿ, ಹೆಂಗದ್ರಿ ಅಪ್ಪ ತೆಗ್ಗಿ ಗ್ರಾಮದ ಮಂದಿ? ಆರಾಮದ್ರಿ ಅಣ್ಣ? ಯಾರ್ಯಾರ್ದು ಮದುವೆ ಆಗೈತಿ ಅಣ್ಣ? ಯಾರ್ಯಾರ್ದು ಮದುವೆ ಆಗೈತಿ? ಮದುವೆ ಮದುವೆ ಅಲ್ಲ, ನೀರಾವರಿ ಹೊಲಗಳು ಇರ್ತಾವ ಹಚ್ಚಗ. ಯಾರ್ಯಾರು ಮದುವೆ ಆಗೈತಿ ಬೆಚ್ಚಗ ಮಕ್ಕಳ್ರಿ? ಅಣ್ಣ, ಸಿಂಗಲ್ ಹುಡುಗರು ಯಾರ್ಯಾರು ಅದ್ರಿ? ಸಿಂಗಲ್ ಹುಡುಗರು ಅಲ್ಲ, ಇಷ್ಟು ಮಂದಿ ಹೆಣ್ಮಕ್ಳು ಅದಾರ, ಯಾರು ಹೆಣ್ಣು ಕೊಟ್ಟಿಲ್ಲ ನಿಮಗ? ನಮ್ಮ ಊರ್ ಹಿರಿಯರ್ ಎಲ್ಲದಾರ? ಅಲ್ಲಿ ಮ್ಯಾಕ್ ಕೂತವ್ರು ಇರ್ಬೇಕು ಹಿರಿಯರ. ಎಲ್ಲದಾರ ಹಿರಿಯರ? ಏ, ಇಲ್ಲೇ ಅದಾರಲ್ರಿ ನಮ್ಮ ಹಿರಿಯರ. ವಯಸ್ಸು ಆಗೈತಿ, ಇವ್ರ ಮದ್ವಿ ಮಾಡ್ರಿ. ಒಮ್ಮ್ಯಾರ ನೀವು ಇವ್ರ ಗೋಳ ಕೇಳ್ರಿ. ಕುಂಟರ್ಗಿ ಕುಂಟರ್ಗಿ ಮಾಡಿರಿ ಮದವಿ, ದಿನಕ ಏಳೆಂಟ ಹರಿತಾರ ಕೌದಿ. ಅಣ್ಣ, ಏನಿಲ್ಲ, ಮುಂದಿನ ವರ್ಷ ಅನ್ನಕ್ಕೂ ಒಂದು ಚಲೋ ಹುಡುಗಿನ ಹಿಡೀರಿ, ವರ್ಷಕ್ಕೆ ಎರಡು ಹಡಿರಣ್ಣ. ಅಣ್ಣ, RCB ಅಭಿಮಾನಿ ಯಾರ್ಯಾರು ಇದ್ರಿ? ಅಲ್ಲ, ಗಂಡ್ಮಕ್ಳಕ್ಕಿಂತ ಹೆಣ್ಮಕ್ಳ ಬಾಳ ಕೈ ಎತ್ತಾರ RCB ಅಭಿಮಾನಿ. ಅಣ್ಣ, ಅಕ್ಕರ ಬಾಳ್ ಬಾಳ್ ಕೈ ಎತ್ತಬೇಡ್ರಿ, ಪಾಪ ರೊಟ್ಟಿ ಮಾಡಿದ ಕೈ ನೋಸ್ತಾವ. ಮತ್ತ ವಿರಾಟ್ ಕೊಹ್ಲಿ ಅಭಿಮಾನಿ ಯಾರ್ಯಾರು? ಏನ್ ಹರ್ಕತ್ತಿಲ್ರಿ ನಮ್ಮ ತೆಗ್ಗಿ ಊರು, ತೆಗ್ಗಿ ಊರು. ಮತ್ತ ನಮ್ಮ CSK ಅಭಿಮಾನಿ ಅದಿರ?
Hello, excuse me.
CSK ಅಭಿಮಾನಿನೂ ಅದಿರ?
Hello, excuse me.
ಯಾರು?
ನೀವ್ಯಾರು?
ಯಾರು ನೀನು?
ನಾನು ಟ್ಯಾಟೋ ಕ್ವೀನ್.
ಅಣ್ಣ, ಗಜ್ಮಾ ಹಿಡಿಯೋ ಯಾರ್ಯಾರು ನೋಡ್ರಿ. ಇದು ಗಜ್ಮಾ ಇರೋನಿ. ನೀ ಏನ ಯಾ ಚೆನ್ನೈ?
ಗಜ್ಮಾ ಹೀರೋಯಿನ್ ಹೌದು, ಬಟ್ ನಂದು ಅದ್ರೊಳಗೆ ದೇವಿನ ಪಾತ್ರ ಅಷ್ಟೇ ಐತಣ್ಣ. ಎಲ್ಲಾರು ನೋಡ್ರಲ್ಲ ನೀವೆಲ್ಲರೂ?
ಆಯ್ತು. ಆಯ್ತು, ಗಜ್ಮಾ ಹಿಂದಗಡ್ಸೆ ಬರ್ತೀನಿ. ನೀನ್ ಈ ಸತ್ ನೀ ಚೆನ್ನಯ್ಯ?
CSK ದೊಡ್ಡ ಅಭಿಮಾನಿ ನಾನು.
ಊರೂರ ಪುಗ್ಗ ನೀ ಮಾರಾಕಿ, ನನ್ನ ಅಂಗಿ ಹಿಡ್ದ ನೀ ಜಗ್ಗಾಕಿ, ಏನಂತ ನೀ ತಿಳ್ಕೊಂಡು ತಿರುಗೋಕಿ?
ತಿಳ್ಕೊಂತಿ ಅಂತ ತಿಳ್ಕೊಂಡಿನಿ.
RCB ಹುಡುಗರು ಪುಲ್ಲ ಕಡಕ, CSK ಹುಡುಗಿನಿ ಅತಿ ಬಡಕ, ಇವ್ರ ತಂಟಕ ಬಂದರ ಮುರಿತಾರ ಎಡಕ.
ಯಪ್ಪ, ನಾನು ಎಡಕ್ ಮುರಿದ್ ಹೋಗ್ಲಿ, ನಿನ್ನ ಎಡಕ್ ಮುರ್ಕೊಂಡೆ.
ಅಲ್ಲ, ನಮಗ CSK ಅಂದ್ರೆ ಆಗ್ ಬರಲ್ಲ, ಆದ್ರೂ ಒಂದು ಇದು ಹೇಳ್ತೀನಿ ನೋಡ ಅಣ್ಣ.
ಏನ್ ಹೇಳ್ತಿ?
ದನ ಕಟ್ಟಾಕ್ ಬೇಕ.
ಹಗ್ಗ, ನೀರ್ ಕುಡಿಯಾಕ ಬೇಕ್ ಜಗ್ಗ, ಆಮ್ಲೆಟ್ ಮಾಡಕ್ ಬೇಕ್ ಎಗ್ಗ. ಈಕೆ CSK ಅಭಿಮಾನಿ ಆದ್ರೆ ಇವತ್ತು ತೆಗ್ಗಿ ಊರಾಗ ಮಾರಕ್ ಹಚ್ಚುನ್ ಪುಗ್ಗ.
ನಾನು ಪುಗ್ಗ ಮಾರಕ ಮ್ಯಾಚ್ ಆಗಂಗಿಲ್ಲ. ಈ ಹನುಮಂತ ಪಕ್ಕ ಮ್ಯಾಚ್ ಆಗ್ತಾನ. ಒಟ್ಟನು ಕೂಡಿ ಪುಗ್ಗ ಮಾರ್ರಿ. ಹೆಂಗಂದ್ರು ಜಾತ್ರೆಗೆ ಲೈನ್ ಹಚ್ಚೈತಲ್ಲ, ಅಂಗಡಿ ಅದಾವ, ಎಲ್ಲ ಅಂಗಡಿಗೆ ಒಂದೊಂದು ಒಬ್ರೊಬ್ರು ನಿಂತು.
ಏ ಕೇಳಿಲ್ಲಿ, ಈ ಊರಾಗ ಎಷ್ಟು ಹೇರ್ಪಿನ್ನ ಪುಗ್ಗ ಎಲ್ಲ ಮಾರಕ್ ಬಂದಾರಲ್ಲ, ಅವ್ರು ನಮ್ಮವ್ರ.
ಅವ್ನ ಒಟ್ಟು ತಗೊಂಡ್ ಹೋಗ್ ಮನಿ.
ಯಾಕಂದ್ರ ನೀ ಚೆನ್ನೈ ಅಭಿಮಾನಿ ಅಂದಲ್ಲ, ಅದಕ್ಕೆ ನಿನ್ಗೆ ಪುಗ್ಗ ಹೋಲ್ಸಿದೆ. ಆಯ್ತು, ಚೆನ್ನೈ ಅನ್ನಕತ್ತಿ, ಒಂದು ಡೈಲಾಗ್ ಹೊಡಿ.
ಅಣ್ಣ, ನನ್ ಅಕ್ಕನ ನನ್ನ ಡೈಲಾಗ್ ಕೇಳಿಸ್ಕೊರಿ. ರಾಣಿ ಹೆಂಗ್ ಬೆಳೆಸ್ಯಾಳ ನಮ್ ತಾಯಿ.
ಹೌದು.
ರಾಣಿ ಹೆಂಗ್ ಬೆಳೆಸ್ಯಾಳ ನಮ್ ತಾಯಿ.
ಹಾ.
ನಮ್ ಟೀಮ್ ಐತಿ ಚೆನ್ನೈ. ಏ ನೋಡ್, ನೋಡಿಲ್ಲ ಈಗ ಎಷ್ಟ ನೋಡ್, ನಮ್ಮ ಅಣ್ಣ ಅದಾನಲ್ಲಿ.
ಏನ್ ಸೌಂಡ ಇಲ್ಲ.
ಇವ್ರಿಷ್ಟು ಮಾಡೋ ಸೌಂಡ್ ಕಿತ್ತಾನು ನಮ್ಮ ಅಣ್ಣ ಮಾಡಿ ಸೌಂಡ್. Thank you ಅಣ್ಣ.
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 ನೀ ಅಣ್ಣ ಅಂದ್ರೆ ಇಲ್ಲಿ ಎಲ್ಲಾರು ಮಕ್ಕೋತಾರ. ಒಂದ್ ಸಲ ಮಾಮ ಅಂದು ನೋಡಿ, ನಾವು ತಂಡ್ಯಾಗ ತಿಂಡಿಲ್ಲ ಅವ್ರಪ್ಪ.
ಒಲ್ಲಪ್ಪನ ಅಂಜಕ್ ಬರತೈತಿ. ಇಷ್ಟು ಮಂದಿ ಅದಾರ, ಎಲ್ಲಾರು ಓಡೋಡಿ ಸ್ಟೇಜ್ ಮೇಲೆ ಬಂದ್ರೆ ಏನ್ ಮಾಡ್ಲಿ ಮಾಮಾರಂದ್ರ?
ಒಂದ್ ಸಲ ಅಂದು ನೋಡಲ್ಲ.
ಏ,
ನಿಮ್ಮ ಮಾಮರ ಅನ್ಬೇಡ, ಅತ್ಯಾರ ಅನ್ನು ಸಾಕ.
ಅತ್ತಿಯಾರ ಆರಾಮದಿರಿ? ನೋಡಲ್ಲ, ನಮ್ಮ ಅತ್ತಿಯಾರ ಎಷ್ಟದಾರ.
ಅತ್ಯಾರ ಮಕ್ಕಳು ಮಾವಂದ್ರ ಇಲ್ಲೇ ಅದಾರ.
ಅತ್ತಿಯಾರ ಮಕ್ಕಳೆಲ್ಲದಾರ, ಕೈ ಎತ್ತ್ ನೋಡ್ರಲ್ಲ. ಮಾಮಾರ ಆರಾಮದಿರಿ?
ಆಹಾ.
ನಮ್ಮ ಮಾಮಾರ ಇಲ್ಲದಾರ ನೋಡು, ಇವ್ರು ನಮ್ಮ ಮಾಮಾರು.
ಹೌದು. ಆತರ ಕೆಲಸ ಮಾಡಿದ್ವಿ ಇವತ್ತು ನೀ ತಂಡ್ಯಾಗ.
ಏನು?
ನಮ್ಮ ಅಣ್ಣಾರ ಏನೋ 2 ದಿನ ಮುಂದೆ ಹೋದ್ರಿ ಈಗ.
ಚಂದಾಗ್ ಮಾತಾಡು.
ಹೊಡಿಲ ಒಂದ್ ಡೈಲಾಗ?
ಹಾ, ಹೊಡಿ.
ಯಾರ ಮ್ಯಾಗ? ನೀ ಒಂದ್ ಏನೋ ಡೈಲಾಗ್ ಅಂದಿದ್ದಲ್ಲ.
ಯಾವತ್ತಿದ್ರು ಫಸ್ಟ್ ಗಂಡ್ಮಕ್ಳು.
ಅಣ್ಣ, ನನ್ನ ಹೆಸರೈತಿ, ನಮ್ಮ ಊರೈತಿ ಆಲ್ಮಟ್ಟಿ.
ಹೌದು.
ನಾ ಹೇಳ್ತೀನಿ ಅದು ತಟ್ಟಿ, ನಮ್ಮ ದೋಸ್ತರು ನಿಂತಾರ ಇಲ್ಲಿ ಎಲ್ಲರೂ ತಂಡ್ಯಾಗ ತೊಡಿ ತಟ್ಟಿ. ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ. ಏನ್ ಪಳ ಪಳ ಹೊಳ್ಯಾಕತ್ತೈತ್ರಿ ಅಣ್ಣ ಈಕಿನ ತುಟ್ಟಿ.
Hello, excuse me.
ಅಣ್ಣ, ಕಾಕ, ಸಿಂಗಲ್ ಇದ್ರು ಒಯ್ದು ಕಟ್ಟಿ.
ಏ ಯಾಕ ಚಂದಾಗ್ ಮಾತಾಡ.
ಇದು ಏನಿದು ಕಣ್ಣಿಗೆ ಹೊರಗದಿತ್ತಲ್ಲ? ಹಾ, ತಗೋ, ಡೈಲಾಗ್ ತಗೋ.
ಅಕ್ಕಾರ, ನನ್ ಡೈಲಾಗ್ ಕೇಳಿಸ್ಕೊರಿ.
1 ರೂಪಾಯಿ ಹಾಕ್ರಿ ಈಕಿಗೆ.
1 ರೂಪಾಯಿ ಯಾಕ? ಅದು ಅವಂಗ ಹಾಕ್ರಿ.
ಇವ್ನು ಅಣ್ಣ ಅಂದ್ರೆ ಯಾರು ಕೇಳೋದಿಲ್ಲ.
ಅಣ್ಣ, ಅಣ್ಣ, ನನ್ ಡೈಲಾಗ್ ಕೇಳಿಸ್ಕೊರಿ. ನನ್ ಡೈಲಾಗ್ ಹೇಳಿರಿ.
ಅಣ್ಣ ಅಂದ್ರೆ ಕೇಳುವುದೇ ಇಲ್ಲ, ಅತ್ತಿ ಮಾಮ ಅನ್ನೋ ತಾನ ಕೇಳ್ತಾರ.
ಮಾಮಾರ, ಡೈಲಾಗ್ ಹೇಳಿರಿ. ಅತ್ತಿಯಾರ, ಡೈಲಾಗ್ ಹೇಳಿ.
ಹಾ.
ಬಿಜಾಪುರ ತಾಲೂಕ್ದಾಗ ಐತಿ ಇಂಡಿ.
ಹೌದು.
ಬಿಜಾಪುರ ತಾಲೂಕ್ದಾಗ ಐತಿ ಇಂಡಿ.
ಹಾ.
ಆಲ್ಮಟ್ಟಿ ಹನುಮಂತನ್ ಮಕ ಆಗೈತಿ ಸೇಮ್ ನಾಯಿ ಕೊಂಡಿ. ಮಸ್ತ್ ಐತಿ ಅಲ್ರಿ ನನ್ ಡೈಲಾಗ್?
ಅಲ್ಲ, ಏನ ಅಂದಲ್ಲ?
ಬಿಜಾಪುರ ತಾಲೂಕ್ದಾಗ ಐತಿ ಇಂಡಿ.
ಹಾ.
ಬಿಜಾಪುರ ತಾಲೂಕ್ದಾಗ ಐತಿ ಆಲ್ಮಟ್ಟಿ ಹನುಮಂತನ್ ಮಕ ಆಗೈತಿ ಸೇಮ್ ನಾಯಿ ಕುಂಡಿ.
ಹಾ. ಇರ್ಲಿ ಅಣ್ಣ, ಅಣ್ಣ ನಾಯಿ ಕುಂಡಿ ಓಕೆ. ನಾಯಿಗಿರೋ ನಿಯತ್ತು ನಿನ್ನಂತ ಹುಡುಗಿಯರಿಗಿರುತ್ತೆ ಏನ್ರಣ್ಣ?
ನನಗ್ ಬಾಳ ಐತಿ ನಿಯತ್.
ಇಲ್ಲಿ ಕೇಳಿಲ್ಲ, ನಾಯಿಗಿರೋ ನಿಯತ್ತು ನಿನ್ನಂತ ಹುಡುಗಿಯರಿಗಿದ್ರ ನಮ್ಮ ಪರ್ಸು ಅಣ್ಣ ಸ್ವಾಮಿಗಳಾಗ್ಲಿ, ವೀರು ಅಣ್ಣ ಸ್ವಾಮಿಗಳಾಗ್ಲಿ ಯಾಕ ಜಾನಪದ ಬರ್ತಿದ್ರೆ ನಿನ್ನ ಅವನ? ಅಣ್ಣ ಡೈಲಾಗ್ ರಿಪೀಟ್ ಕೊಡ್ತೀನಿ ನೋಡಣ್ಣ, ಕೊಡ್ಲೆ? ರಾಖಿ ಕಟ್ಟಾಕ್ ಬೇಕ ಅಕ್ಕ, ಖರ್ಚು ಮಾಡಕ್ ಬೇಕ ರೊಕ್ಕ. ಈಗಿನ ಹುಡುಗಿಯರಿಗೆ ಬಾಳ ಇರ್ತೈತಿ ಸೊಕ್ಕ. ಇವ್ನ ಅವ್ರು ಇವ್ರು ಮೇಕಪ್ ಮಾಡ್ಕೊಂಡಿಲ್ಲ ಅಂದ್ರೆ ಇವ್ರ ಮಕ ಸೇಮ್ ಹಂದಿ ಪಿಕ.
ಅಲ್ಲ, ಎಕ್ಸ್ಕ್ಯೂಸ್ ಮೀ, ನಾ ಮೇಕಪ್ ಮಾಡಿಲ್ಲ, ನ್ಯಾಚುರಲ್ ಬ್ಯೂಟಿ.
ಯಾರಂದ್ರ?
ನಾ ಹೇಳತ್ತೀನಲ್ಲ.
ಅಣ್ಣ ನ್ಯಾಚುರಲ್ ಬ್ಯೂಟಿ ಅಣ್ಣ.
ಹಾ, natural beauty, natural beauty.
natural.
But ಏನ ಹೆಣ್ಮಕ್ಳಿಗೆ ಸ್ಟೇಜ್ ಮೇಲೆ ಹೋಗ್ಬೇಕಂದ್ರೆ ಸ್ವಲ್ಪ ಲುಕ್ ಬೇಕಾಗತ್ತ. ಸ್ವಲ್ಪ ಭಾಳ ಆದ್ರೆ ಒಂದ್ ಈಟ್ ಲಿಪ್ಟಿಕ್ ಹಚ್ಕೊಂಡಿವಪ್ಪ ಅಷ್ಟ.
ಈಟಲ್ಲ.
ದೇವ್ರ ಕೊಟ್ಟ ಇಷ್ಟು ಚಂದ ರೂಪ ಮತ್ತೆ ಅಕ್ಕ ನಾಯಿ ಏನಂತಾರ ಇವನ್ ಮಗ ಆಗೈತಿ ಸೇಮ್ ನಾಯಿ ತಿಕ್ಕ, ಮತ್ ನನಗ್ ಹೇಳ್ತಾನ.
ಇರ್ಲಿ, ನಾಯಿಗಿರೋ ನಿಯತ್ತು ನಿನಗಿರೋದಿಲ್ಲ ನನ್ಗೆ ಗೊತ್ತೈತಿ. ಈ ಸತ್ತ ನನ್ನ ಮಗ ಬರಾಕತ್ತಾನ್ರಿ, ಉತ್ತರ ಕರ್ನಾಟಕದ ಹುಲಿ, ಬಾಡಿನ್ಯಾಗಿನ ಇಲಿ, ಬುದ್ಧಿನ್ಯಾಗಿಂದ ಇಲಿ.
ಎಲ್ಲಿದ ನಾವ? ಎಲ್ಲಿದಾನ?
ಆದ್ರ ಒಂದು ಬಹಳ ಸಾಣದೈತಿ.
ಏ ಹಾಪ್ ಸುಳಿ ಮಗನೇ, ನಂದೇನು ಸಾಣದೈತಲೆ? ದಿನ ನೀನೇ ನನ್ನ ಜಗ್ಗ ಮಾಡಿಸ್ತೀನಿ, ಇನ್ನೊಂದ ನೋಡಿಲ್ಲ.
ಏ ಮಗನ, ನಿಂದ ಸಾಣದೈತ ನಾ ಅಂದಿದ್ದೆ, ನಿಂದ ಹೈಟ ನಿನ್ನ ವಯಸ್ಸ ಅದು ಅಲ್ಲ.
ಮಾತೆ ಮೊಳಸ್ತಾರ ನೋಡ್ರಿ ಸುಳಿ ಮಗ.
ಲೇ ಮಗನ, ಒಂದು ಕಿಮ್ಮತ್ ಕೊಡ್ಲೆ. ನಾ ನಿಮ್ಮ ಅಪ್ಪ ಅದನ್ನ ಸಾರ್ದ ಕೊಟ್ರ ಗೆಡ್ಡ ಗೆವ.
ಮಗನ, ನಾನೇನು ಕೊಟ್ರ ಮಗಳಿಗೆ ಪವ.
ನಿನ್ನ ಅವನು ಇವ ಕತ್ತಲ್ದಾಗ ಹುಟ್ಟಿದ ಮಗ ನೀವ.
ಬಾಯಿ ಮುಚ್ಚೋ ನಿಷೇಧ ಹುಟ್ಟಿ ಸುಳಿ ಮಗನ. ಏ ನಿನ್ನ ಅವನ, ಇವ ಯಾರು? ಅವನ ಹಿಂಗ್ಯಾಕದಾನ? ಕುಂದರು ಲೇಡಿ.
ಶಂಕರ, ಆದ್ರೂ ನಿನ್ ಮಗ ಅಲ್ಲಲ್ಲಿ.
ಬೋಳಿ ಮಗ ನೀ.
ಅಲ್ಲಲ್ಲಿ ಈಗ ರೀ ಅಣ್ಣಾರ, ಅಣ್ಣಾರಿಗೆ ಹಿಂದಾಗಡೆ ಹೇಳ್ತೀನಿ. ಅಕ್ಕಾರ, ಈ ಮಗ ದಿನಾ ಮುಂಜಾನೆ ಎದ್ದು ಸಣ್ಣಸ್ಕೊಕಾನ, ಒಟ್ಟ ನೀರು ಒಯ್ಯಲ್ಲ.
ಮಗನ, ಅಟ್ಟ ಕಾಳಜಿ ಇದ್ರ ಸ್ವಲ್ಪ ನಾಲ್ಗೆ ಹಚ್ಚಿ ನಾಕ ಬಾಲ ಸ್ವಚ್ಛಗ. ಮಗನ, ನನ್ನ ಕೈಯ ನೀರು ಬರಲ್ಲ, ಅದ್ರ ಸಂಬಂಧ ಲಚ್ಚ ಲಚ್ಚ ನಾಕು.
ಏ ಮಗನ, ಅದೇನ್ ಅಮ್ಮಿನ ಕಡ್ದ ಕರ್ದೆಂಟ್ ಮಾಡಿ ಏನ?
ಬೆಳಗಾವಿ ಕುಂದ ಐತದು.
ಲೇ, ನಾ ನಿಮ್ಮ ಅಪ್ಪದನ್ನ ಒಂದ್ ಸ್ವಲ್ಪ ಕಿಮ್ಮತ್ ಕೊಡಲಿ ಶಂಕ್ರ್ಯ.
ಕಿಮ್ಮತ್ತ ಬಾಪ ಇಲ್ಲಿ.
ಹಾ.
ಯಪ್ಪ, ಊಟ ಮಾಡಿದಿ?
ಹಾ. ಮಾಡಿನಪ್ಪ.
ಯಪ್ಪ, ಹಾಲು ಕುಡ್ದಿ?
ಹಾ. ಕುಡ್ದೀನಿ.
ಯಾ ಹಾಲ?
ನಂದಿನಿ ಹಾಲ.
ಯಾವ್ದು?
ನಂದಿನಿ ಹಾಲ.
ನಂದಿನಿ.
ಹಾ.
ಯಪ್ಪ, ಉಚ್ಚಿ ಕುಡ್ದಿ? ಏ ಹಾಪ್ ಸುಳಿ ಮಗನೇ, ನಿಮ್ಮ ಅವ್ವ ನಿನ್ ಹೊಡೆದಾಳೋ ಹೇತಾಳೋ? ನಿಮ್ಮ ಅವ್ವ ನಿನ್ ಹೆಂಗ ಹಿಡ್ದಾಳ, ಎಲ್ಲಾರ ಹಿಡ್ದಾಳ?
ಏನ?
ನಿಮ್ಮ ಅವ್ವ ನೀನ್ ಹೆಂಗಾರ ಹಿಡ್ದಾಳ, ಎಲ್ಲಾರ ಹಿಡ್ದಾಳ?
ನಮ್ಮ ಅವ್ವ ನನಗೆ ಬಚ್ಚಲ್ದಾಗ ಹಡ್ದಾಳ.
ಮತ್ ನಮ್ಮ ಅವ್ವ ಎಲ್ಲಿ ಹಿಡ್ದಾಳ?
ನಿಮ್ಮ ಅವನು ನಿನಗೆ ಬಚ್ಚಲ್ದಾಗ ಹಡ್ದಾಳ.
ಮತ್ ನೀ ಏನ್ ಹೈಟದಿ, ನಾನು ಗೆಡ್ಡದಿಲ್ಲ.
ಹಂಗಂದೆ?
ಹ್ಮ್.
ನಮ್ಮ ಅವ್ವ ನನಗೆ ಬಚ್ಚಲ್ದಾಗ ಹಡಿ ಮುಂದ ನಮ್ಮ ಅಪ್ಪ ಎತ್ತಿ ಕಾಟದ ಮ್ಯಾಗ ಇಟ್ಟ ನನಗ.
ಮತ್ ನಮ್ಮ ಅವ್ವ ಹೊಡಿದ ಮುಂದಾಗೆ ಎತ್ತಿ ಕಾಟನ್ ಮೇಲೆ ಹಾಕ್ಬೇಕಲ್ಲ ಮಗನ, ಹಿಡಿದು ಬರ್ತಿದ್ರ ನಿಂದ ಅವಾಗ?
ಲೇ, ಎತ್ತಿ ಹಾಕ್ಬೇಕಂತ ಹೋದೆ.
ಹ್ಮ್.
ನೀ ಪಸಕ್ಕನ್ ಜಾರಿ ಅದು ಪೈಪ್ನ್ಯಾಗ ಹೋಗಿ ಅದು ಗಟರದಾಗ ಬಿದ್ದು ಒದ್ದಾಡಕತ್ತಿದ್ದೆ.
ಹ್ಮ್.
ಹಂದಿ ಜಗ್ಗಾಡನ ಹಿಂಗಾಗಿ.
ಹಂಗಾರ ನಾ ಹಂದಿ ಹುಟ್ಟಿ ನೆನಪ?
ಹಂದಿ ಗುಟ್ಟಿಲ್ಲ ಮಗನ, ಈ ತಂದಿ ಗುಟ್ಟಿ.
ತಂದೆ ಹುಟ್ಟಿಲ್ಲ ಮಗನ, ಈ ಊರ್ ಮಂದಿ ಹುಟ್ಟೀನಿ. ಯಪ್ಪ, ಇದು ಯಾವ್ರ?
ಹೇಳಪ್ಪ. ಇದು
ಹ್ಮ್.
ಇದು ಐತಣ್ಣ, ಊರ ಹೆಸರು ಗೊತ್ತೈತಿ. ಈ ಮಗ ನನಗೆ ಇಟ್ಟು ಟಾರ್ಚರ್ ಕೊಡಕತ್ತಾನಂದ್ರ ತೆಗ್ಗಿ.
ಯಾವ್ರ?
ತೆಗ್ಗಿ.
ಮೊದಲೇ ಹೇಳ್ಬೇಕಿಲ್ಲ ಹಾಪ್ಸುಳಿ ಮಗನ. ಯಪ್ಪ, ಈ ಊರ್ನ ಒಂದ್ ಡೈಲಾಗ್ ಹೊಡಿಮ್ಮ.
ಹಾ. ಹೊಡಿತ್ಯಪ್ಪ?
ಹಾ.
ಡೈಲಾಗ್ ಹೆಂಗ್ ಹೊಡಿಬೇಕು ಗೊತ್ತೈತಿಲ್ಲ?
ಹೆಂಗ?
ಇವ್ರೆಲ್ಲಾರು ನಮ್ಮ ಅಣ್ಣ ತಮ್ಮ ಅದಾರಲ್ಲ, ಕೂಗ್ ಹೊಡಿಬೇಕು ನೋಡು.
ಹಾ. ಏನಂದಿ?
ಚಪ್ಪಾಳೆ ಹೊಡಿಬೇಕು ನೋಡು, ಚಪ್ಪಾಳೆ.
ಹೆಣ್ಮಕ್ಳ ನಿಂಗ್ ಚಪ್ ಚಪ್ಪಲಿ ಬಡಿಬೇಕು ನೋಡು.
ಹೊಡಿಯಪ್ಪ.
ಹೊಡಿಮ.
ಹಾ, ಹೊಡಿಯಪ್ಪ.
ಬಾಯ್ಲಿ.
ಹಾ.
ಯಾವ್ರಿದು?
ಇದು ತೆಗ್ಗಿ.
ತೆಗ್ಗಿ.
ಹಾ.
ಎಲ್ಲಾರು ಹೆಂಗದಿರಪ್ಪ ತೆಗ್ಗಿ ಮಂದಿ? ಎಷ್ಟೈತಿ ನಿಮ್ಮ ಊರಾಗ ತಿಂಡಿ? ಏ, ತಂಡಿ ತಂಡಿ ತಂಡಪ್ಪ, ಅದು ಬಾಯಿ ಮಿಸ್ಟೇಕ್ ಆಯ್ತು.
ಒದ್ದು ಓಡ್ಸಾಡ್ತೀನಿ ಮಗನ, ಚಪ್ಪಲ ಹೊಡೆದ ನಿನಗ ನನಗ ಕೂಡೆ.
ಏ ಇಲ್ಲಪ್ಪ, ಅದು ಬಾಯಿ ಮಿಸ್ಟೇಕ್ ಆಯ್ತು ಹೇಳು.
ಹೌದಾ?
ಯಪ್ಪ, ಒಂದ್ ಡೈಲಾಗ್ ಹೊಡಿಯಲ್ಲ.
ಹಾ. ಯಾರ ಮ್ಯಾಗ?
ನಮ್ ಸಿಂಗಲ್ ಹುಡುಗರ ಮ್ಯಾಗ.
ಸಿಂಗಲ್ ಹುಡುಗರು ಅದಿರಿ ಅಣ್ಣ?
ಅಣ್ಣ, ಸಿಂಗಲ್ ಹುಡುಗರು ಕೈ ಎತ್ತಿರಲ್ಲ.
ಹಾ.
ಹಂಗ ನೋಡು ಯಪ್ಪ, ಇಲ್ಲಿ ಎತ್ತಾರ.
ಅಲ್ಲಿ ಹೆಣ್ಮಕ್ಳು ಕೈ ಹಾಕತ್ತಾರಪ್ಪ ಸಿಂಗಲ್ ಅಂತ.
ಏ ಇಲ್ಲ.
ಅಕ್ಕಾರ.
ಹಾ.
ಹೊಡಿಲ್ರಣ್ಣ?
ಹಾ.
ಹೊಲದಾಗ ಹೊಡಿತಾರ ಕುಂಟಿ.
ಹೌದು.
ನೋಡಿ ನಗತಾಳ ನಮ್ಮ ಪಲ್ಲವಿ ಆಂಟಿ.
ಹಾ.
ವಯಸ್ಸು 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹೌದು.
ದೇವ್ರ, ನಮ್ಮ ಹುಡುಗರಿನ ಎಷ್ಟು ದಿನ ಹೊಡ್ಕೋಬೇಕು ಅವ್ರದ್ದು ಅವ್ರದ್ದು ಗಂಟಿ.
ಹೊಡ್ರ ಚಪ್ ಚಪ್ಲಿ. ಯಾಕಪ್ಪ, ಏನೋ ಬರ್ತಲ್ಲ.
ಏನಂದೆ?
ಚಪ್, ಏ ಸಾರಿ, ಚಪ್ಪಾಳೆ ಹೊಡಿ ಅಂದಿನಿ.
ಅಣ್ಣ, ನನ್ನ ಮಗ ಎಷ್ಟು ಪ್ರೀತಿಯಿಂದ ಚಪ್ಪಾಳೆ ಏನಾಗತ್ತ, ನಿನ್ನ ಸೌಂಡ್ ಏನೋ ಬರ ಚಪ್ಪಲತ್ ಬರಾಕತ್ತ, ಚೇಂಜ್ ಮಾಡ.
ಇಲ್ಲ ಬಿಡಪ್ಪ, ಚಪ್ ಚಪ್ಪಲಿ ಹೊಡ್ಸೋತೀನಿ ಏನು.
ಹಾ. ಅದ.
ಯಪ್ಪ, ಆದ್ರೂ ಈ ಊರಾಗ ಕುಂಡ್ ಹಿರಂಗೈತಿ ನೋಡು ತಂಡಿ.
ಹಾ. ಹಾ.
ಏ, ಇನ್ನೊಂದ್ ಡೈಲಾಗ್ ಹೊಡಿ.
ಯಾರ ಮ್ಯಾಗ?
ನಮ್ ಕುಡುಕ್ ದೋಸ್ತರ ಮ್ಯಾಗ.
ಈ ಊರಾಗ ಒಬ್ರು ಇಲ್ಲ ಕುಡುಕ್ರ.
ಅಣ್ಣ, ಕುಡುಕ್ ದೋಸ್ತರಿ ನಾ ಊರಾಗ. ಎತ್ತಿರಿ ಅಣ್ಣ, ಕೈ ಎತ್ತಿರಿ.
ಅದಾರಣ.
ಯಾಕಡೆ ಅದಾರ ಯಪ್ಪ, ಮೂಲ್ಯಾಗ ಅದಾರ, ಕೈ ಎತ್ತಲಿಗ್ಯಾರ.
ಇರ್ಲಾಳ ತಗೋ.
ಹೊಡಿ.
ಅಣ್ಣ, ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಡಿತಾರ ಬ್ಯಾಟ್ರಿ.
ಹೌದು. ಹಾ.
ನಮ್ ದೋಸ್ತರು ಹೋಗ್ಯಾರ ಮಿಂಟ್ರಿ, ಉಳ್ದವ್ರು ಹುಡುಗ್ಯಾರ ಚಿಂತೆಗ ಫುಲ್ ಕುಡ್ದ ಅಡ್ಡಾಕತ್ತಾರ ಕಂಟ್ರಿ.
ಹಾ. ಹೊಡ್ರ ಜೋರ ಚಪ್ ಚಪ್ಲಿ.
ಶಂಕ್ರೆ, ನಾ ಹಿಂಗಾಜ್ ಓಡ್ ಹೋಗಂದ್ರೆ ಓಡ್ ಹೋಗ್ತೀನಿ ನೀನು.
ಅಪ್ಪ. ಯಾಕ?
ನಾ ನಿಮ್ಮ ಅಪ್ಪದಿಂದ್ಲೇ, ನೀ ಮಗ ಅಲ್ಲ ನೀ.
ಬೋಳಿ ಮಗ ನೀ. ಯಪ್ಪ.
ಹಾ ಅಪ್ಪ.
ಈ ಸುಳಿ ಮಗ ಎಷ್ಟ್ ಹೇಳ್ರು ಅಟ್ಟೆ ನೋಡು.
ಲೇ ಮಾಲಕ ಅದಾನ್ ಲೇವ.
ನಿನ್ಗೊಂದ್ 50 ರೂಪಾಯಿ ಕೊಡ್ತೀನಿ, ಕಟ್ಟಿಂಗರ್ ಮಾಡ್ಕೊಂಬ. ಅವನೊಂದು ಆ ಕೋಳಿ ನೋಡು, ನೋಡು ಕೋಳಿ ಪೂಚ್ ಆಗ್ಯಾವ. ಆ ಕೋಳಿ ಪೂಚ್ ಪಾಡ ಪಾಡ್ಕಿತ ನೋಡ್ ಬ್ಯಾರೆ ಆಗ್ಯಾವ. ಯಪ್ಪ.
ಹೇಳಪ್ಪ.
ಇನ್ನೊಂದು ಡೈಲಾಗ್ ಹೊಡಿ.
ಯಾರ ಮ್ಯಾಗ?
ನಮ್ಮ RCB ಬಗ್ಗೆ.
RCB?
ಹಾ.
ಹೌದ್ರಣ್ಣ?
ಹಾ.
RCB.
ಹೊಡಿ.
ಅಣ್ಣ, ಎ ಆದ್ಮ್ಯಾಗ ಬರ್ತೈತಿ ಬಿ.
ಹೌದು.
ಕರೆಂಟ್ ಕೊಡಾಕ ಬೇಕು KEB.
ಹಾ.
ಮಣ್ಣು ಹಾಕಾಕ್ ಬೇಕು JCB.
ಹಾ.
ಹುಡುಗಿಯಾಗಿ ಕೊಡ್ಬೇಕು ಗುಲಾಬಿ.
ಹಾ.
ಇನ್ನು ಮುಂದೆ ವರ್ಷ ವರ್ಷ ಕಪ್ ತಗೋತೈತಿ ನಮ್ಮ RCB.
ಹೌದು, ಜೋರ ಚಪ್ಪಾಳೆ. ಈ ಚಲೋ ಹೊಡೆದ ನೋಡ್ ಮಗನ ನೀ.
ಹಾ.
ಯಪ್ಪ.
ಹಾಪ.
ಅದು ಅಲ್ ಬಿಡು.
ಹಾ.
ನಮ್ಮ ಅಕ್ಕಂಗಿಯರ ಮ್ಯಾಗ ಒಂದ್ ಹೊಡಿಯಲ್ಲ.
ಬೇಡ.
ಯಾಕ?
ಅಲ್ಲಲ್ಲಿ ನಿಂದು ಬಾಯಿ ಸುದ್ದಿಲ್ಲ, ನಂದು ಬಾಯಿ ಸುದ್ದಿಲ್ಲ. ಚಪ್ಪಲ್ ಹೊಡೆದ್ರೆ ಚಪ್ಪಲ್ದಾಗ ಮುಳುಗಿ ಹೋಗ್ತೀವಿ ನಾವು.
ಮಾಲಕನ್ ಬುಡ್ ತಂದು ಹೊಡಿತೀನಿ ಮಗನ, ಚಲೋ ಹೊಡಿಲಿಕ್ಕಂದ್ರ. ಚಲೋದು ಹೊಡಿ, ಚಲೋದು.
ನಾ ಚಲೋದ್ ಹೊಡಿಬೇಕಂದ್ರ ಅವ್ರು ನಿನ್ಗೆ ಯಾರ ಹೆಣ್ಣು ಕೊಡ್ತೀನಿ ಅಂತ ಕೈ ಎತ್ತಿದ್ರೆ ಮಾತ್ರ ಹೊಡೆಯವ.
ಹಾ. ಕೊಡ್ತಾರಿಲ್ಲ, ಯಾರಿಗ್ ಗೊತ್ತು.
ಕೇಳಲ್ಲ.
ಯಾಕಾರ ನನ್ಗೊಂದ್ ಹೆಣ್ಣು ಕೊಡೋರ್ ಕೈ ಎತ್ರಿ. ಯಪ್ಪ, ಏ ಹಾಪ್ ಸುಳಿ ಮಗನ, ಆ ಮುದುಕಿ ಕೈ ಎತ್ತ ನೋಡಲಿ. ನಾ ಕೈ ಎತ್ತಕತ್ತ ನಗತಾ ನೋಡು, ಕರಿತಾ ಗಚ್ ಕಿಸ್ ಕೊಡ್ತಾ ನೋಡು ಮರ್ರೆ.
ಏ ನಿನ್ನ ಅವನ ಸುಮ್ಮನೆ ದಡವ. ಏ.
ಏ ಲಾಸ್ಟಿಗೆ ಬರ್ತೀನಿ ನಾನು ಮುದುಕಿ.
ಏ ಆಕಿ ಯಾರ? ನಮ್ ದೊಡ್ಡವಲೇ.
ಯಾರು?
ನಮ್ ದೊಡ್ಡವ.
ಆಗ ಪುಲಿಗಿತ್ತದ ನೋಡಪ್ಪ.
ಏ ಮಗನ, ನಮ್ಮ ದೊಡ್ಡಪ್ಪ ಬಂದ್ರ ನೋಡ್ ಮತ್ತೆ ಈಗ ನಿನ್ಗೆ.
ನಿನಗ ನಿಮ್ ದೊಡ್ಡಪ್ಪ ಹಿಡಿದು ಬಾವು ಕಣ್ಸಾನು. ಡೈಲಾಗ್ ಹೊಡಿ.
ಡೈಲಾಗ್ ಹೊಡಿಲ?
ಹಾ.
ಅಕ್ಕಾರ, ಅಡಿಗೆ ಮಾಡಾಕ ಬೇಕು ಒಲಿ.
ಹೌದು.
ಒಗ್ಗರಣೆ ಕೊಡಾಕ ಬೇಕು ಬೆಳ್ಳುಳ್ಳಿ.
ಹಾ.
RCB ಟೀಮ್ನಾಗಿರ್ಬೇಕು ವಿರಾಟ್ ಕೊಹ್ಲಿ.
ಹೌದು.
ನಮ್ಮ ಅಕ್ಕ ತಂಗಿಯರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕ ನಮ್ಮ ಮಾಮ ಕಟ್ಟಿರುವ ತಾಳಿ.
ಅರೆ ಚಪ್ಪಾಳೆ. ಈ ಚಲೋ ಹೊಡೆದ ಮಗ ಹೊಡೆಯಣ ಗಂಟಿ ಕಂಟ್ರಿ ಅವನು ನೀವೇ ಹೊಡಿತಾನೆ. ಯಪ್ಪ.
ಹಾಪ.
ನಾನು ನಿನ್ನ ಒಂದು ಕ್ವಶನ್ ಕೇಳ್ತೀನಿ.
ಏನಂತ?
ಅದಕ್ಕೆ ಆನ್ಸರ್ ಮಾಡ್ತೀನಿ.
ಆನ್ಸರ್ ಮಾಡ್ಲೆ?
ಹಾ.
ಯಾವ್ದ?
ನಾ ಹೇಳ್ತೀನಿ ನೀನು ಒಟ್ಟೆ.
ಹಾ, ಹೇಳ.
ಅದಕ್ಕೆ ಉತ್ತರ ಹೇಳ್ಬೇಕಾ ನೀ?
ಹಾ.
ಒಂದ್ ಹೇಳಿದ್ರ ಎರಡು ಜೋತ್ ಬೀಳ್ತಾವು.
ಏ ಮಗನ, ಅದು ಬಾಳ ಹೊಲಸೈತಿ. ಒಂದ್ ಹಿಡಿದ್ರೆ ಯಾರು ಜೋತ್ ಬಿಡ್ತಾವ, ಬೇಡ.
ಮಗನ ಹೊಲಸೇನಿದು, ಚಲೋದೈತಿ ಹೇಳು.
ನಾ ಹೇಳಲ್ಲದು ಮಂದ್ಯಾಗ, ಬೇಕಾದ್ರೆ ಕಿವ್ಯಾಗ ಹೇಳ್ತೀನಿ.
ಹೇಳು. ಏ ಹಾಫ್ ಸುಳಿ ಮಗನ, ನಿನ್ ಬಾಯಿ ಎಲ್ಲೇ ಹೋಗ್ಕತ್ತಿಲ್ಲ, ನೀನು ಅಲ್ಲೇ ಹೋಗ್ತಿಲ್ಲ, ಗೊತ್ತಿಲ್ಲ ನಿನಗ?
ಮತ್ ಏನಲ್ಲೇ ಒಂದ್ ಹಿಡಿದ್ರೆ ಯಾರು ಜೋತ್ ಬೀಳ್ತಾವ ಅಂದ್ರೆ ಏನ್ ಹೇಳ್ಬೇಕು ನಾನು?
ನಿನ್ ಗೊತ್ತಿಲ್ಲ?
ಇಲ್ಲ.
ಐತಿಲ್ಲ.
ಏನ?
ದಮ್ಮ.
ಐತಿ.
ನಾ ಹೇಳೇ.
ಹಾ.
ತಕ್ಕಡಿ.
ಹೌದ್ರಣ್ಣ, ತಕ್ಕಡಿ.
ಒಂದ್ ಹೇಳ್ರೆ ಎರಡು ಕಡೆ ಜೊತೆ ಬೀಳ್ತೈತಿ ಮತ್ತೆ.
ಇದು ಇವು ನನಗಿಂತವ್ ಏನು ಕೇಳಬೇಡ.
ಯಪ್ಪ.
ಹಾ.
ಅವ್ರು ಯಾರು?
ಯಾರ?
ಅಲ್ಲಿ ಕೂತೈತ್ ನೋಡು, ಅವನು ಅವನು ಬ್ಯಾರೆ ಆಗೈತೆ ಅದು. ತುಂಬಿದ ಕೊಡ ಕಬ್ಬಿನ ಪಡಕ್ ಹೋಗಿ ಅವನಿ ನೋಡು. ಏ ಅಲ್ಲೇ ನಿಂದ್ರು.
ಲೇ.
ಇಲ್ಲಿ ಮುಂದೆ ಬಂದು ಎಲ್ಲಿ ಸಾಯ್ತಿ?
ನಾ ಅಲ್ಲ, ನಾನು ನಿನಗೆ ದುಗ್ಸೋದಲ್ಲ.